ಹೊಡಿಯೋಣ, ಹಂಗೆ ಕೈ ಹೊಡಿಯೋಣ.
ಇವತ್ತು ನಡೆದಂಥ ಮನ್ಮುಲ್ ಚುನಾವಣೆಯಲ್ಲಿ ನಮ್ಮ ನಾಯಕರಾದ ಎನ್ ಚೆಲುವರಾಯಸ್ವಾಮಿಯವರ ನೇತೃತ್ವದಲ್ಲಿ ನಾಗಮಂಗಲ ತಾಲೂಕಿನ ನಮ್ಮ ಪಕ್ಷದ ಎಲ್ಲ ಮುಖಂಡರು ಜೊತೆಗೆ ಏನು ಮನ್ಮುಲ್ ಚುನಾವಣೆಗೆ ಪ್ರತಿನಿಧಿಗಳಾಗಿ ಆಯ್ಕೆಯಾದಂಥ ಎಲ್ಲ ಅರ್ಹ ಮತದಾರರು ಅವರೆಲ್ಲರ ಒಗ್ಗಟ್ಟಿನ ಫಲವಾಗಿ ಈ ಬಾರಿ ಕಾಂಗ್ರೆಸ್ ಸರ್ಕಾರದ ಅನೇಕ ಐದು ಗ್ಯಾರಂಟಿ ಯೋಜನೆಗಳ ಫಲವಾಗಿ ರೈತರ ಕಲ್ಯಾಣಕ್ಕೋಸ್ಕರ ಸಿದ್ದರಾಮಯ್ಯ ಸರ್ಕಾರ, ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ, ನಮ್ಮ ನಾಯಕರಾದ ಚೆಲುವರಾಯಸ್ವಾಮಿಯವರ ನೇತೃತ್ವದಲ್ಲಿ ನಾಗಮಂಗಲ ತಾಲೂಕಿನಲ್ಲಿ ಸಾಮಾನ್ಯವಾಗಿ ಚುನಾವಣೆ ಅಂದರೆ ಭಾಳ ಪೈಪೋಟಿ ಇರ್ತಾಯಿತ್ತು. ಈ ಸಾರಿ ಏನು ಜನ ನಿರೀಕ್ಷೆನ ಮಾಡಿದ್ವಿ ನಾವು, ನಾವಿಬ್ಬರು ಕೂಡ ಭಾಳ ಅತ್ಯಂತ ಹೆಚ್ಚಿನ ಮತಗಳನ್ನು ಗೆಲ್ತೀವಿ ಅಂತ ಒಂದು ಆಶಾಭಾವನೆ ಇತ್ತು. ಅದೇ ರೀತಿ ಮತದಾರರು ನಾವು ಯಾವ ರೀತಿ ನಿರೀಕ್ಷೆ ಇಟ್ಕೊಂಡಿದ್ವಿ, ಯಾವ ರೀತಿಯ ಫಲಿತಾಂಶ ಮತ್ತು ಅತ್ಯಂತ ಹೆಚ್ಚಿನ ಲೀಡನ್ನು ನಾವು ಪಡ್ಕೊಳ್ತೀವಿ ಅಂತ ನಾವು ಅಂದ್ಕೊಂಡಿದ್ವಿ. ಮಾನ್ಯ ಮತದಾರ ಬಂಧುಗಳು ಅದೇ ರೀತಿ ನಮಗೆ ಲೀಡ್ ಕೊಟ್ಟಿದ್ದಾರೆ. ಅವರೆಲ್ಲರೂ ಕೂಡ ನಾನು ಅಭಿನಂದನೆ ನಾನು ಮತ್ತು ಲಕ್ಷ್ಮೀನಾರಾಯಣವರು ಸಲ್ಲಿಸಿ, ಮುಂದಿನ ದಿವಸಗಳಲ್ಲಿ ಮನ್ಮುಲ್ ಏನು ರೈತರ ಸಹಕಾರ ಸಂಘ ಇದೆ, ಅದರ ಉನ್ನತಿಗಾಗಿ, ರೈತರ ಉನ್ನತಿಗಾಗಿ ಮತ್ತು ಎಲ್ಲ ಹಾಲು ಉತ್ಪಾದಕರ ಒಕ್ಕೂಟದ ಅನೇಕ ಕಲ್ಯಾಣ ಯೋಜನೆಗಳನ್ನ ನಾನು ಮತ್ತು ನಮ್ಮ ಲಕ್ಷ್ಮೀನಾರಾಯಣವರು ನಮ್ಮ ಚೆಲುವರಾಯಸ್ವಾಮಿಯವರ ನೇತೃತ್ವದಲ್ಲಿ ಮಾಡ್ತೀವಿ ಅಂತ ಹೇಳಿ.
ಸರ್, ಎಷ್ಟೆಷ್ಟು ಓಟ್ಗಳು ಬಂತು?
ಒಟ್ಟು ಎಷ್ಟು ಅಂತರ?
ನನಗೆ ನೂರ ಎಪ್ಪತ್ತೈದು, ಲಕ್ಷ್ಮೀನಾರಾಯಣವ್ರಿಗೆ ನೂರ ನೂರ ಮೂವತ್ತ್ನಾಲ್ಕು, ಬೇಕಾಗಿದ್ದು ನೂರ ಹದಿನಾರು, ಸೊ ನೂರ ಹದಿನೈದು. ಭಾಳ ದೊಡ್ಡ ಮತಗಳ ಹೆಚ್ಚಳದಲ್ಲಿ ಗೆಲ್ಲಿಸಿದ್ದಾರೆ.
ಅಂತರ. ನಿಮ್ ನಿಮ್ಮಿಂದ ಮುಂದೆ ಏನು ಎಕ್ಸ್ಪೆಕ್ಟ್ ಮಾಡ್ಬೋದು ಹಾಲು ಉತ್ಪಾದಕ ಸಂಘ?
ಅದೇ ರೈತರದ್ದು ಈಗಾಗಲೇ ಹಾಲಿನ ಬೆಂಬಲ ಬೆಲೆಯನ್ನು ಐದು ರೂಪಾಯಿಯಿಂದ ಏಳು ರೂಪಾಯಿಗೆ ಹೆಚ್ಚಳ ಮಾಡಬೇಕು ಅಂತ ಒಂದು ಸರ್ಕಾರದ ಯೋಜನೆ ಇದೆ. ನಾವು ಕೂಡ ಸರ್ಕಾರಕ್ಕೆ ಮನವಿ ಸಲ್ಲಿಸಿ ಜೊತೆಗೆ ನಮ್ಮ ನಾಗಮಂಗಲ ತಾಲೂಕಿನಲ್ಲಿ ಏನು ಹಾಲು ಉತ್ಪಾದಕರ ಸಹಕಾರ ಸಂಘಗಳಿದೆ, ಅನೇಕ ಸಂಘಗಳಿಗೆ ಸರಿಯಾದಂಥ ಕಟ್ಟಡಗಳಿಲ್ಲ. ಮೊದಲು ನಾನು ಮತ್ತು ಲಕ್ಷ್ಮೀನಾರಾಯಣ ಅವರು ಇಬ್ಬರ ಜೊತೆಯಾಗಿ ಮಾನ್ಯ ಚೆಲುವರಾಯಸ್ವಾಮಿಯವರ ಮಾರ್ಗದರ್ಶನದಲ್ಲಿ ಎಲ್ಲೆಲ್ಲಿ ಸಂಘದ ಕಟ್ಟಡಗಳ ಅವಶ್ಯಕತೆ ಇದೆಯೋ ಅದ್ರ ಬಗ್ಗೆ ಹೆಚ್ಚಿನ ಗಮನ ಹರಿಸ್ತೀವಿ.
Thank you.
Thank
ಚೆಲುವರಾಯಸ್ವಾಮಿಯವರ ಸಹಕಾರ ಆಶೀರ್ವಾದದಿಂದ ನಾನು ಇವತ್ತು ಮತ್ತು ಅಪ್ಪಾಜಿಗೌಡರು ಭಾಳ ದೊಡ್ಡ ಹಂತದಲ್ಲಿ ಅಪ್ಪಾಜಿಗೌಡರು ಗೆಲುವು ಸಾಧಿಸಿದ್ದಾರೆ. ಚುನಾವಣೆ ಪ್ರಾರಂಭದಲ್ಲಿ ಅಪ್ಪಾಜಿಗೌಡರ ಬಗ್ಗೆ ಬಗ್ಗೆ ಭಾಳ ಕಷ್ಟ ಕಷ್ಟ ಅಂತಿದ್ರು, ಇತಿಹಾಸ ರಚನೆ ಮಾಡಿದ್ರು ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಇವತ್ತು ನಮ್ಮ ನಾಗಮಂಗಲ ತಾಲೂಕಿನಲ್ಲಿ ಏನು ಇವತ್ತು ಹಾಲು ಉತ್ಪಾದಕ ಸಹಕಾರ ಸಂಘಗಳಿದೆ, ಪ್ರತಿನಿಧಿಗಳು ನಮ್ಮ ಮೇಲೆ, ನನ್ನ ಮೇಲೆ ಮತ್ತು ಅಪ್ಪಾಜಿಗೌಡರ ಮೇಲೆ ಭಾಳ ಅಪಾರವಾದ ನಂಬಿಕೆ ಇಟ್ಟು ನನ್ನನ್ನು ಕೂಡ ಒಂದು ದೊಡ್ಡ ಹಂತದಲ್ಲಿ ನೂರ ಮೂವತ್ತ ನಾಲ್ಕು ಓಟು ಹಂತದಲ್ಲಿ ಮತ್ತು ಅಪ್ಪಾಜಿಗೌಡರು ನೂರ ಎಪ್ಪತ್ತೆರಡು ಹಂತದಲ್ಲಿ ಗೆಲುವಿನ ಜಯಶೀಲನಾಗಿ ನಮ್ಮ ಮಾಡಿಕೊಟ್ಟಿದ್ದಾರೆ. ನಾವು ಮುಂದಿನ ದಿನಗಳಲ್ಲಿ ನಾನು ಮತ್ತು ಅಪ್ಪಾಜಿಗೌಡರು ರೈತರ ಪರವಾಗಿ, ಉತ್ಪಾದಕ ಪರವಾಗಿ, ಈಗ ನಾವು ಚುನಾವಣೆ ಸಂದರ್ಭದಲ್ಲಿ ನಾನು ಮತ್ತು ಅಪ್ಪಾಜಿಗೌಡರು ಎಲ್ಲ ಒಂದು ಸಂಘಗಳು ಹೋದಾಗ ಸಾಕಷ್ಟು ನ್ಯೂನತೆಗಳು ನಮ್ಮ ಕಂಡು ಕಂಡಿದ್ದು, ಕಟ್ಟಡಗಳು ಸಾಕಷ್ಟು ಕಟ್ಟಡಗಳ ಕೊರತೆ ಇದೆ. ನಮ್ಮ ಮೂಲ ಉದ್ದೇಶ ಮೊದಲು ಕಟ್ಟಡಗಳ ಬಗ್ಗೆ ಹೆಚ್ಚು ಒತ್ತು ಕೊಟ್ಟು ರೈತರ ಪರವಾಗಿ ಹೋರಾಟ ಮಾಡಿ ಮುಂದಿನ ದಿನಗಳಲ್ಲಿ ರೈತರ ಪರವಾಗಿ ಕೆಲಸ ಮಾಡಬೇಕು ಅಂತ. ಮತ್ತು ಈಗೇನು ಪ್ರೋತ್ಸಾಹಧನ ಸಿಗ್ತಾ ಇದೆ ಐದು ರೂಪಾಯಿ, ಅದು ನಮ್ಮ ರೈತರಿಗೆ ಭಾಳ ಕಡಿಮೆ ಅಂತ ಅಂದ್ಕೊಂಡಿದ್ವಿ ನಾವು. ಹಂಗಾಗಿ ಅದ್ರ ಬಗ್ಗೆ ನಮ್ಮನ್ನ ಮುಂದಿನ ದಿನಗಳಲ್ಲಿ ಅದನ್ನು ಇನ್ನೂ ಸ್ವಲ್ಪ ಎರಡು ರೂಪಾಯಿ ಮೂರು ರೂಪಾಯಿ ಹೆಚ್ಚು ಮಾಡಲಿಕ್ಕೆ ನಾವು ಮತ್ತು ಅಪ್ಪಾಜಿಗೌಡರು ರೈತರ ಪರ ಹೋರಾಟ ಮಾಡ್ತೀವಿ ಅಂತ ಈ ಸಂದರ್ಭ ಹೇಳ್ತಾ ಸಚಿವರಿಗೆ ನಾನು ಈ ಸಂದರ್ಭದಲ್ಲಿ ಕೃತಜ್ಞತೆ ಸಲ್ಲಿಸ್ತೀನಿ.
ಸಚಿವರಿಗೆ ಸಚಿವರು.
ಮತ್ತು ನಮ್ಮ ಚುನಾವಣೆಗೆ ಸಾಕಷ್ಟು ಜನ ಪಕ್ಷಾತೀತವಾಗಿ, ಪರೋಕ್ಷವಾಗಿ, ಪಕ್ಷಾತೀತವಾಗಿ ನಮ್ಮ ಹಿತೈಷಿಗಳು, ನಮ್ಮ ಕಾಂಗ್ರೆಸ್ ಪಾರ್ಟಿ ಮುಖಂಡರುಗಳು ಎಲ್ಲರೂ ಕೂಡ ಬೆಂಬಲ ಕೊಟ್ಟು ಒಳ್ಳೆಯ ಒಂದು ದೊಡ್ಡ ಗೆಲುವನ್ನ ನಮಗೆ ಕೊಟ್ಟಿದ್ದಾರೆ. ತಾಲೂಕಿನ ಪರವಾಗಿ ಕೆಲಸ ಮಾಡ್ತೀವಿ ಅಂತ ಹೇಳ್ತು.
Thank you.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.